ಜಾರಿಗೆ ಬರಬೇಕು ಅಂತ ಮೂರು ಡಿಮ್ಯಾಂಡ್ ಇಟ್ಟಿದ್ದೇವೆ. ಮುಖ್ಯಮಂತ್ರಿಗಳು ಕೂಡ ಬರ್ಲಿಕ್ಕೆ ಒಪ್ಕೊಂಡಿದ್ದಾರೆ, ಉಪಮುಖ್ಯಮಂತ್ರಿಗಳು ಬರ್ತಾರೆ, ಸಚಿವರು ಬರ್ತಾರೆ. ಆ ಸಭೆಯಲ್ಲಿ ಈ ಮೂರು ಯೋಜನೆಗಳ ಬಗ್ಗೆ ಘೋಷಣೆ ಮಾಡುವಂತ ಒಂದು ವಿಶ್ವಾಸದ ಮಾತುಗಳನ್ನು ಅವ್ರು ಹೇಳಿರೋ ಕಾರಣಕ್ಕಾಗಿ ಒಂದೆರಡು ಮೂರು ಲಕ್ಷ ಜನ ಪ್ಯಾಲೇಸ್ ಗ್ರೌಂಡಲ್ಲಿ ಸೇರ್ತೇವೆ. ಅವತ್ತಿನ ದಿವಸ ಮಧುಗಿರಿ ಇರಲಿ, ತುಮಕೂರು ಜಿಲ್ಲೆ ಎಲ್ಲ ತಾಲೂಕು ಅಧ್ಯಕ್ಷರು ಕೂಡ ಇಲ್ಲೇ ಇದ್ದಾರೆ. ಪ್ರತಿ ತಾಲೂಕಿನಿಂದ ಇಪ್ಪತ್ತಿಪ್ಪತ್ತು ಕನಿಷ್ಠ ಬಸ್, ಯಾಕಂದ್ರೆ ತುಮಕೂರು ಬೆಂಗಳೂರಿಗೆ ಹತ್ರ ಇದೆ. ಇಲ್ಲಿರುವಂತ ಇಪ್ಪತ್ತು ಸಾವಿರ ನೌಕರರು ಕೂಡ ಅವತ್ತಿನ ದಿವಸ ಪ್ಯಾಲೇಸ್ ಗ್ರೌಂಡಲ್ಲಿ ಇರಬೇಕು. ಇವತ್ತು ನಿಮ್ಮ ಮಕ್ಳಿಗೆ ಪ್ರತಿಭಾ ಪುರಸ್ಕಾರ ಕೊಡ್ತೀವಿ, ಫೋಟೋ ಸಿಗುತ್ತೆ, ಗೌರವ ಸಿಗುತ್ತೆ ಸಂಘಟನೆಯಿಂದ ಅಂತ ಹೇಳಿ ತಾವು ಬಂದಿದ್ದೀರಾ. ಅದು ನಾಳೆ ನಮ್ಮ ಬದುಕಿಗೆ ಗೌರವ ಸಿಗುತ್ತೆ, ನಮ್ಮ ಮಕ್ಕಳಿಗೆ ಗೌರವ ಸಿಗುತ್ತೆ, ನನ್ನ ಕುಟುಂಬದ ರಕ್ಷಣೆಗಾಗಿ, ನನ್ನ ಆತ್ಮರಕ್ಷಣೆಗಾಗಿ, ಕುಟುಂಬದ ಅಭಿವೃದ್ಧಿಗಾಗಿ ಅಂತೇಳಿ ತಾವು ಒಂದ್ಸಲ ಮನಸ್ಸಿನಲ್ಲಿ ಅಂದ್ಕೊಂಡ್ರೆ ಅವತ್ತಿನ ದಿವಸ ನೀವು ನಿಮ್ಮ ಸ್ನೇಹಿತರು ಕಾರು, ಬಸ್ಸು, ಟ್ರೈನು ಗೊತ್ತಿಲ್ಲ, ಸಂಘದಿಂದ ಬಸ್ ವ್ಯವಸ್ಥೆಗಳನ್ನು ಉಚಿತವಾಗಿ ಮಾಡ್ತೇವೆ. ಯಾಕಂದ್ರೆ ಮೊದಲೆಲ್ಲ ಇತ್ತು, ಕೆಲವರೆಲ್ಲ ವಸೂಲಿ ಮಾಡಿ ಸಂಘ ಮಾಡ್ತಾರೆ, ನೋಡಿದಿರಲ್ಲ. ಮೊನ್ನೆ ಹದಿನೇಳು ಪರ್ಸೆಂಟ್ ಮಾಡ್ಬೇಕಾದ್ರೆ ನಿಮ್ಮ ಹತ್ರ ಏನಾದ್ರು ಒಂದು ರೂಪಾಯಿ ದುಡ್ಡು ಇಸ್ಕೊಂಡಿದೀವೇನ್ರಿ? ಹೋರಾಟ ಮಾಡುವಾಗ ಒಂದು ರೂಪಾಯಿ ಅಷ್ಟೇ ದುಡ್ಡು ಕೊಟ್ಟಿದ್ರೇನ್ರಿ ನೀವು? ಕೊಟ್ಟಿಲ್ಲ. ಈಗಲೂ ಅಷ್ಟೇ, ಸಮ್ಮೇಳನ ಮಾಡ್ಬೇಕಾದ್ರೆ ಒಂದು ಸಿಂಗಲ್ ಎನ್ ಪಿ ನಮ್ಮ ನೌಕರ್ ಕೊಡಂಗಿಲ್ಲ. ನಿಮ್ಮ ತಾಲೂಕ್ ಮುಂದೆ ಬಸ್ ಇರುತ್ತೆ, ಬಸ್ ಹತ್ಕೊಳ್ಳಿ, ಬರ್ರಿ, ಊಟ ಮಾಡ್ಕೊಂಬಂದು ಮನೆಗೆ ಬರ್ಬೇಕು ಅಷ್ಟೇ. ಓಕೆ, ಆ ಥರದ ಒಂದು ಕಾರ್ಯಕ್ರಮ ಅದು ಮಧುಗಿರಿ ಇರಲಿ, ಇಡೀ ಜಿಲ್ಲೆ. ನರಸಿಂಹರಾಜ್ ಅವ್ರಿಗೆ ಹೇಳ್ತೇನೆ, ಇಪ್ಪತ್ತು ಸಾವಿರ ನೌಕರಿಂದ ಬರಬೇಕು. ನಾನು ಶಿವಮೊಗ್ಗ ಜಿಲ್ಲಾಧ್ಯಕ್ಷ ಎಷ್ಟು ಜನ ಕರ್ಕೊಂಡ್ ಬರ್ತಿದ್ದೀನಿ ಗೊತ್ತಾ? ಹದಿನೆಂಟು ಸಾವಿರ ನೌಕರಿದ್ರೆ ಕನಿಷ್ಠ ಹದಿನೈದು ಸಾವಿರ ಜನ. ಯಾಕಂದ್ರೆ ಇಲ್ಲಿಂದ ಮೂರು ಪಟ್ಟು ದೂರ ಇದೆ ಅದು. ನಾವು ಬಸ್ ಮಾಡಬೇಕು, ಟ್ರೈನೇ ಮಾಡಿದೀವಿ, ಮೂರು ಟ್ರೈನ್ ಮಾಡಿದೀನಿ, ಏನೂ ಮಾಡಂಗಿಲ್ಲ. ನೌಕರರಿಗೋಸ್ಕರ, ಸಂಘಟನೆಗೋಸ್ಕರ. ಇದು ಬೆಂಗಳೂರಿಗೆ ಹತ್ರ ಇರೋದ್ರಿಂದ ತಾವೆಲ್ಲರೂ ಕೂಡ ಬರಬೇಕು. ನಮ್ಮ ಸಂಘಟನಾತ್ಮಕ ಶಕ್ತಿಯನ್ನ ಅಲ್ಲಿ.